ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಮದುವೆ ಸಮಾರಂಭಗಳಿಗೂ ಹಾಗೂ ಪೂಜೆ ಪುನಸ್ಕಾರಗಳಿಗೂ ಮತ್ತು ಅರಿಶಿಣ ಕುಂಕುಮ ಕೊಡುವಾಗ ಬಳಸುವ ವೀಳ್ಯದೆಲೆ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. ವೀಳ್ಯದೆಲೆ ತುದಿಯಲ್ಲಿ ಲಕ್ಷ್ಮೀದೇವಿ ವಾಸವಾಗಿದ್ದಾರೆ. ಹಾಗೆ ಬಲಭಾಗದಲ್ಲಿ ಬ್ರಹ್ಮದೇವರು, ಎಡಭಾಗದಲ್ಲಿ ಪಾರ್ವತೀದೇವಿ ವಾಸವಾಗಿದ್ದಾರೆ ಮತ್ತು ವೀಳ್ಯದೆಲೆಯ ಮಧ್ಯದಲ್ಲಿ ಸರಸ್ವತಿ, ಹಿಂದಿನ ಭಾಗದಲ್ಲಿ ಚಂದ್ರದೇವತೆ ವಾಸವಾಗಿದ್ದಾರೆ. ಇನ್ನು ವೀಳ್ಯದೆಲೆಯ ಎಲ್ಲ ಭಾಗಗಳಲ್ಲೂ ಪರಮೇಶ್ವರನು ವಾಸವಾಗಿದ್ದಾರೆ. ವೀಳ್ಯದೆಲೆಯ ತುದಿ ಭಾಗದಲ್ಲಿ ಮೃತ್ಯುದೇವತೆಯು ವಾಸವಾಗಿದ್ದಾರೆ. ಆದುದರಿಂದ ನಾವು ಎಲೆ ಹಾಕ್ಕೊಳ್ಳುವಾಗ ಎಲೆಯ ತುದಿಯನ್ನು ತೆಗೆದು ಎಲೆ ಅಡಿಕೆ ಹಾಕಿಕೊಳ್ಳುತ್ತೇವೆ. ಹಾಗೆ ತೊಟ್ಟಿನ ಭಾಗದಲ್ಲಿ ದಾರಿದ್ರ್ಯ ದೇವತೆ ಮತ್ತು ಅಹಂಕಾರ ದೇವತೆ ವಾಸವಾಗಿದ್ದಾರೆ. ಆದುದರಿಂದ ನಾವು ತೊಟ್ಟನ್ನು ಸಹ ತೆಗೆದು ಎಲೆ ಹಾಕಿಕೊಳ್ಳುತ್ತೇವೆ. ಹಾಗೆ ನಾವು ಪೂಜೆ ಮಾಡುವಾಗ ಕಳಸವಿಡುತ್ತೇವೆ ಅಲ್ವಾ, ಅಲ್ಲಿ ಬಳಸುವ ವೀಳ್ಯದೆಲೆಯನ್ನು ಎಸೆಯದೆ ಮನೆಯಲ್ಲಿ ಹಿರಿಯರಿಗೆ ಕೊಟ್ಟು ಅದನ್ನು ಹಾಕಿಕೊಂಡಾಗ ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ಹಾಗೆ ಹಬ್ಬಗಳಲ್ಲಿ ಉಪವಾಸವಿರುವವರು ಎಲೆಯನ್ನು ಹಾಕಿಕೊಳ್ಳುವುದು ಬೇಡ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾವು ಊಟ ಮಾಡಿದ ನಂತರ ಎಲೆಯನ್ನು ಸೇವಿಸಿದರೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿ ಆಗುತ್ತದೆ. ಹಾಗೆ ಇದನ್ನು ಬಾಣಂತಿಯರು ತಿಂದರೆ ಅವರಿಗೆ ಶಕ್ತಿ ಬರುತ್ತದೆ. ವೀಳ್ಯದೆಲೆಯನ್ನು ಒಣಗಿಸಬೇಡಿ, ಹಣ ವ್ಯಯವಾಗುತ್ತದೆ. ಹಾಗೆ ನಿಮ್ಮ ಮನೆಯಲ್ಲಿ ವೀಳ್ಯದೆಲೆ ಹೆಚ್ಚಾಗಿದ್ದರೆ ಅದನ್ನು ಹೊರಗೆ ಹಾಕದೆ ಬೇರೆಯವರಿಗೆ ಕೊಡಿ ಮತ್ತು ಇದನ್ನು ಮಂಗಳವಾರ ಹಾಗೂ ಶುಕ್ರವಾರ ಹೊರಗೆಸೆಯಬೇಡಿ, ನಿಮಗೆ ದಾರಿದ್ರ್ಯ ಉಂಟಾಗುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಧನ್ಯವಾದಗಳು.